ನಾವು ಶಕ್ತಿಯನ್ನು ಕೊಡಬಹುದು ಅಂತಕ್ಕಂಥದ್ದು ಯೋಚನೆ ಮಾಡಿದಾಗ ನಮ್ಮ ಮುನರದ್ದ ಅವ್ರು ಹೇಳ್ತಾ ಇದ್ರಿ ಬೇರೆ ಭಾಷೆಗಳಲ್ಲಿ ಹದಿನೈದು ಇಪ್ಪತ್ತು ನಟರು ನಾಯಕರಾಗಿ ಇವತ್ತು ಚಿತ್ರರಂಗದಲ್ಲಿ ಯಶಸ್ ಕಾಣುತ್ತಾರೆ ನಮ್ಮಲ್ಲಿ ಬೆರ ಮಾತ್ರ ನಾಯಕ ನಟರಿದ್ದಾರೆ ಅಂತಕ್ಕಂಥ ಏನು ಹೇಳ್ತಾ ಇದ್ದಾರೆ ನಿಜ ಇವತ್ತು ನಾವೆಲ್ಲ ಕೂತ್ ಚರ್ಚೆ ಮಾಡಬೇಕಾದಂತ ಒಂದು ದಿನಗಳಿದೆ ಚಿತ್ರರಂಗದಲ್ಲಿ ನಾನು ಬಹಳ ಹತ್ತದಲ್ಲಿ ನೋಡಿದ್ದೇನೆ ಎಕ್ಸಿಬಿಟ್ರಾಗಿ ನಮ್ಮ ಥಿಯೇಟರ್ ಕಟ್ಟಿದಾಗ ಪ್ರಾರಂಭಿಕ ದಿನಗಳಲ್ಲಿ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿಗೆ ಸಿನಿಮಾ ರನ್ ಮಾಡಿದ್ದೆ ಇವತ್ತು ಅಂತ ಥಿಯೇಟ್ರಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಒಂದು ಶೋ ಬರ್ತಕ್ಕಂಥದ್ದು ನೋಡ್ತಾ ಇದ್ದೆ ನಾನು ಅಲ್ಲಿಂದ ಚಿತ್ರರಂಗದ ಪರಿಸ್ಥಿತಿಗಳು ಏನು ಅಂತಕ್ಕಂಥದ್ದನ್ನು ನೆನಪು ಗಮನಿಸಿದ್ದೇನೆ ಇವತ್ತು ರಾಜೇಂದ್ರ ಸಿಂಗ್ ಬಾಬು ಅವರಂತ ನಿರ್ದೇಶಕರು ದೊಡ್ಡ ಮಟ್ಟದಲ್ಲಿ ಇಲ್ಲ ಇವತ್ತು ಅಂಥವ್ರು ಎನ್ಕರೇಜ್ ಮಾಡ್ತಕ್ಕಂಥದ್ದು ಎಲ್ಲ ಒಂದು ಕಡೆ ನಾವು ಕಾಣ್ತಾ ಇಲ್ಲ ಆ ಹಿನ್ನೆಲೆಯಲ್ಲಿ ಇವತ್ತು ರಾಜೇಂದ್ರ ಸಿಂಗ್ ಬಾಬು ಅವರು ಅವ್ರ ಕುಟುಂಬ ಕೊಟ್ಟಿರ್ತಕ್ಕಂಥ ಕೊಡುಗೆ ಇರುತ್ತೆ ಅದನ್ನು ದೃಷ್ಟಿಯಲ್ಲಿಟ್ಕೊಂಡು ಇವತ್ತೇನು ಮೂರು ದಿವಸಗಳ ಕಾಲ ದೀಪಾವಳಿ ಹಬ್ಬ ಆಚರಣೆ ಮಾಡಿದ್ದೇವೆ ದೀಪಾವಳಿ ಹಬ್ಬ ಎಲ್ಲರೂ ಬೆಳಕನ್ನು ಕೊಡ್ತಕ್ಕಂಥ ಹಬ್ಬ ಅಂತಕ್ಕಂಥ ನಾವು ಹೇಳಿದ್ವಿ ಇವತ್ತು ಕನ್ನಡ ಚಿತ್ರಕ್ಕಷ್ಟೇ ಅಲ್ಲ ಬಾಬವರಿಗೂ ಸಹ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರಸುರಿಸತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಬೆಳಕು ಪಡೀಲಿ ಅಂತಕ್ಕಂಥದ್ದು ಒಂದು ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀವಿ ಈ ಕಾರ್ಯಕ್ರಮದಲ್ಲಿ ಬರಬೇಕು ಅಂತಕ್ಕಂಥ ಒಂದು ಆಹ್ವಾನವನ್ನೇ ನೀಡಿದ್ರು ಹಲವಾರು ಬೇರೆ ಬೇರೆ ಕಾರ್ಯಕ್ರಮಗಳಿದ್ರು ಅದನ್ನು ಬದಗಿಟ್ಟು ಇವತ್ತು ಈ ಕಾರ್ಯಕ್ರಮಕ್ಕೆ ಬಹಳ ಸಂತೋಷದಿಂದ ಬಂದಿದ್ದೇನೆ ನನ್ನ ಒಂದು ಜೀವನ ಪ್ರಾರಂಭ ಆಗಿದ್ದೆ ನನ್ನ ವೃತ್ತಿ ಪ್ರಾರಂಭ ಆಗಿದ್ದೆ ಈ ಒಂದು ಸಿನಿಮಾ ರಾಜಕಾರಣಿಕವಾಗಿ ರಾಜಕಾರಣಕ್ಕೆ ಅನಿವಾರ್ಯವಾಗಿ ಹೋಗಬೇಕಾದಂಥ ಪರಿಸ್ಥಿತಿನಲ್ಲಿ ನಾನು ಚಿತ್ರದಿಂದ ಸ್ವಲ್ಪ ದೂರ ಇದ್ದರೂ ನನ್ನ ಮನಸ್ಸಲ್ಲೇ ಇಲ್ಲೇ ಇರುತ್ತೆ ನಾನು ಒಂದು ವಿಷಯವನ್ನು ಈ ವಿಷಯದಲ್ಲಿ ಬಯಸ್ತೇನೆ ಚಂದ್ರ ಚಕೋರಿ ಸಿನಿಮಾವನ್ನ ನಾನು ನಿರ್ಮಾಣ ಮಾಡಬೇಕು ಅಂತ ಹೊರಟಾಗ ನಾರಾಯಣ ಬಹುಶಃ ನಮ್ಮ ಚಿತ್ರ ನಿರ್ದೇಶಕರಿದ್ದಾರೆ ಆದಿತ್ಯ ಅವರನ್ನ ಸಿನಿಮಾಗೆ ನಾಯಕನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮೊದಲು ಮಾಡ್ತಾರೆ ಹಾಗೆ ಬಹುಶಃ ರಾಜೇಂದ್ರ ಸಿಂಗ್ ಬಾಬು ಅವರು ನಮ್ಮ ಬ್ಯಾನರ್ನಲ್ಲೇ ಒಂದು ಚಿತ್ರ ಮಾಡಬೇಕಂತ ತೀರ್ಮಾನ ಮಾಡಿದ್ದೇವೆ ಅದರಿಂದ ನಾವೇನು ಅವ್ರನ್ನ ಚಿತ್ರಕ್ಕೆ ಹಾಕಬೇಕು ಅಂತ ಇದ್ದಿದ್ದು ಮನೆಗೆ ನಮ್ಮ ಚಿನ್ನ ಹುಡ್ರು ಮಗ ಮುರಳಿನ ಆಕೆ ಸಿನಿಮಾ ಮಾಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ನಾವು ಒಳಗಾದವು ಅವತ್ತಿಲ್ಲದೆ ಇದ್ದಿದ್ರೆ ನಮ್ಮ ಒಂದು ಬ್ಯಾನರ್ನಿಂದ ಆದಿತ್ಯ ಅವರು ಚಿತ್ರನಟರಾಗಿ ಇವತ್ತು ಪರಿಚಯ ಆಗಬೇಕಾಗಿತ್ತು ಅದನ್ನು ನನಗೆ ಆ ಸಂದರ್ಭದಲ್ಲಿ ತೀರ್ಮಾನ ಮಾಡಿದ್ದು ನಾವು ಮಾಡ್ಲಿಕ್ಕೆ ಆಗಲಿಲ್ಲ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ನನಗೇನು ಆಹ್ವಾನ ನೀಡಿದ್ದೀರಿ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ ನಿಮ್ಮ ಕುಟುಂಬ ಚಿತ್ರರಂಗಕ್ಕೆ ಕಷ್ಟದ ದಿನಗಳಲ್ಲಿ ಈ ಒಂದು ಚಿತ್ರರಂಗದಲ್ಲಿ ಕನ್ನಡ ಭಾಷೆ ಮತ್ತು ಕನ್ನಡದ ಒಂದು ಶಕ್ತಿಯನ್ನು ತೂತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಕುಟುಂಬ ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಸೇವೆ ನಾವೆಲ್ಲ ನಡೆಸ್ಕೋಬೇಕಾಗ್ತದೆ ಇವಾಗ ಮತ್ತೊಮ್ಮೆ ಭಗವಂತ ಇನ್ನೂ ಹೆಚ್ಚಿನ ಆರೋಗ್ಯ ಕೊಟ್ಟು ನಿಮ್ಮಿಂದ ಒಳ್ಳೆಯ ಒಂದು ಚಿತ್ರಗಳನ್ನ ನಿರ್ದೇಶಕರಾಗಿ ಕೆಲಸ ಮಾಡ್ತಕ್ಕಂಥ ದಿನಗಳು ಪ್ರಾರಂಭ ಆಗಲಿ ಹೊಸ ಬೆಳಕು ನಿಮಗೆ ಆ ಭಗವಂತ ನೀಡಲಿ ಅಂತಕ್ಕಂಥ ಪ್ರಾರ್ಥನೆ ಸಲ್ಲಿಸಿ ನಿಮಗೆ ಶುಭಾಶಯ ಕೋರಿ ನಾನು ಇಷ್ಟು ಪ್ರೀತಿ ತುಂಬಿದ ಮಾತುಗಳನ್ನು ಆಡಿದಂಥ ಮಾನ್ಯ ಕುಮಾರಣ್ಣ ಅವ್ರಿಗೆ ನನ್ನೆಯ ವಂದನೆಗಳನ್ನು ಅರ್ಪಿಸುವಂತಹ ಸುಸಮಯ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ವತಿಯಿಂದ ನಿಮಗಿಂದು ವಿಶೇಷ ಧನ್ಯವಾದಗಳು ಸಮಸ್ತ ರಾಜೇಂದ್ರ ಸಿಂಗ್ ಬಾಬು ಸರ್ ಅವರ ಕುಟುಂಬಸ್ಥರ ಪರವಾಗಿ ಅಭಿಮಾನಿಗಳ ಪರವಾಗಿ ಹಿತೈಷಿಗಳ ಪರವಾಗಿ ಮಾರ್ಗದರ್ಶಕರೆಲ್ಲರ ಪರವಾಗಿ ನಿಮಗಿದು ವಂದನೆಗಳು ಎಂದೇ ಗೊತ್ತಾ ಬೆಳಗಿದ್ಲು ಕೂಡ ಒಂದ್ ರೀತಿ ಎಸ್ ವಿ ಆರ್ ಸರ್ ಅವ್ರಿಗೂ ಕೂಡ ಒಂದು ಸಾರ್ಥಕದ ಭಾವ ಮೂಡಿರುತ್ತೆ ಅಂತ ಭಾವಿಸ್ತೇನೆ ಅವರ ಎಷ್ಟೋ ಬಾರಿ ಕಣ್ತುಂಬಿ ಬಂತು ಅವರಿಗೆ ಸೊ ಇದು ನಿತ್ಯ ನಿರಂತರವಾಗಿ ಅವರನ್ನ ಗೌರವಿಸುವಂತಹ ಕೆಲಸ ಆಗ್ಲಿ ಎಂದೆನ್ನುತ್ತಾ ಹಾಗೆ ಮತ್ತೊರ್ಬ ದಿಕ್ಕೂ ವೇದ್ ಕೇಳಿದ್ದಾರೆ ಬಸಂತ್ ಕುಮಾರ್ ಪಾಟೀಲ್ ಸರ್ ಅವ್ರಿಗೂ ವಿಶೇಷವಾದ ಧನ್ಯವಾದಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಸರ್ನ ನೋಡಿದಾಗೆಲ್ಲ ನಮಗೆ ಹಾಡೋ ಮನಸ್ಸಲ್ಲಿ ಬರುತ್ತೆ ಆಸೆಯ ಭಾವ ಗೀತೆ ಮರೀಲಿಕ್ಕೆ ಸಾಧ್ಯವಿಲ್ಲ ಸರ್ ಉತ್ತರ ಕರ್ನಾಟಕದ ಮಂದಿಗೆ ಕನ್ನಡ ಚಿತ್ರರಂಗಕ್ಕೆ ಕಾಲಿರಿಸ್ಬೇಕು ಅಂತ ಧೈರ್ಯ ತುಂಬಿದವರು ಬಸಂತ್ ಕುಮಾರ್ ಪಾಟೀಲ್ ಸರ್ ಅವರಿವರಿನ್ನದೇ ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟನಾ ಸಮಾರಂಭವನ್ನ ಅರ್ಥಪೂರ್ಣವಾಗಿ ನೆರವೇರಿಸಿಕೊಟ್ಟಿದ್ದಕ್ಕಾಗಿ ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯಮಾನ್ಯರಿಗೂ ಹಾಗೆ ನನ್ಮಯ ಮಾಧ್ಯಮ ಮಿತ್ರರಿಗೆ ಪ್ರೇಕ್ಷಕ ಪ್ರಭುಗಳಿಗೆ ವಂದನೆಗಳನ್ನು ಅರ್ಪಿಸ್ತಾ ಉದ್ಘಾಟನಾ ಸಮಾರಂಭ ಮಾತ್ರ ಈಗ ಮುಕ್ತಾಯವಾಗ್ತದೆ